ಶ್ರೀ ರಾಜರಾಜೇಶ್ವರಿ ದೇವಿ ದೇವಸ್ಥಾನ, ಹುಮ್ನಾಬಾದ್, ಬೀದರ್. ನಾವೀಗ ರಾಜರಾಜೇಶ್ವರಿ ದೇವಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಎದುರುಗಡೆ ಬೆಟ್ಟದ ಮೇಲೆ ಇರುವ ಹಾಗೆ ಶಿವ ಪಾರ್ವತಿಯರ ಒಂದು ವಿಗ್ರಹಗಳನ್ನು ನೋಡಬಹುದು. ಹಾವಿನ ಹೆಡೆಯ ನೆರಳಿನಲ್ಲಿ ಕುಳಿತಿರುವಂತಹ ದೃಶ್ಯ. ಇಲ್ಲಿ ಬೆಟ್ಟಗಳ ಸುತ್ತಲೂ ಕೂಡ ನೀರನ್ನು ಹಾಯಿಸಿ ಅಲಂಕರಿಸಲಾಗಿದೆ. ಮುಂದೆ ನಾವು ಆ ಬೆಟ್ಟಗಳನ್ನೆಲ್ಲ ನೋಡಿಕೊಂಡು ನಾವು ಮುಂದಕ್ಕೆ ನಾವು ರಾಜರಾಜೇಶ್ವರಿ ದೇವಿಯ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ವಿ. ಮೆಟ್ಟಲುಗಳನ್ನು ಹತ್ಕೊಂಡು ಮೇಲಕ್ಕೆ ಹೋಗ್ತಾ ಇದ್ದೀವಿ. ಎದುರುಗಡೆ ಬಣ್ಣಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ದೇವಸ್ಥಾನದ ಒಂದು ಟ್ರಸ್ಟ್ನವರು ಕೊಟ್ಟಿರುವಂಥದ್ದು. ಮತ್ತು ಇಲ್ಲಿ ಅದನ್ನು ನೋಡಿಕೊಂಡು ನಾವು ಮೇಲಕ್ಕೆ ನಾವು ಹೋಗ್ತಾ ಇದ್ದೀವಿ. ಎದುರುಗಡೆ ನಮಗೆ ಪಂಚಮುಖಿ ಗಣಪನ ಒಂದು ವಿಗ್ರಹ ನಮಗೆ ಕಾಣಿಸ್ತಾ ಇದೆ. ಪಂಚಮುಖಿ ಗಣಪತಿಯು ಇಲಿಯ ಮೇಲೆ ಕುಳಿತಿರುವಂತಹ ಒಂದು ದೃಶ್ಯ. ಅದನ್ನು ಒಂದು ಸುತ್ತು ನಾವು ಪ್ರದಕ್ಷಿಣೆಯನ್ನು ಬಂದು ಆಶೀರ್ವಾದವನ್ನು ತೆಗೆದುಕೊಂಡು ಮುಂದೆ ರಾಜರಾಜೇಶ್ವರಿ ದೇವಿಯ ದರ್ಶನಕ್ಕೆ ನಾವು ಹೋಗ್ತಾ ಇದ್ವಿ. ಇಲ್ಲೂ ಕೂಡ ಮೆಟ್ಟಲುಗಳನ್ನು ಹತ್ಕೊಂಡು ನಾವು ಮುಂದಕ್ಕೆ ಹೋಗಬೇಕು. ಇದೊಂದು ಅಂದವಾದಂತಹ ಒಂದು ಮಂಟಪ, ಎತ್ತರದಲ್ಲಿ ಇದನ್ನು ಕಟ್ಟಲಾಗಿದೆ. ಇದರ ಮುಂದೆ ನಾವು ಮೆಟ್ಟಲುಗಳನ್ನು ಹತ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು, ಹೋಗ್ತಾ ಇದ್ದೀವಿ. ಮತ್ತು ಸುತ್ತಲೂ ಕೂಡ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ವಿ. ಸುಂದರವಾದಂತಹ ಉದ್ಯಾನವನ, ಮರ ಗಿಡಗಳು, ಬೆಟ್ಟದ ಒಂದು ಚಿತ್ರ ನಮಗೆ ಕಾಣಿಸ್ತಾ ಇದೆ. ಇದು ಕೂಡ ಪ್ರವೇಶ ದ್ವಾರ ಒಂದು. ಎದುರುಗಡೆ ನಮಗೆ ಶಿವಪಾರ್ವತಿಯ ವಿಗ್ರಹ ಇರುವಂಥದ್ದು ಕೂಡ ನಮಗೆ ಕಾಣಿಸ್ತಾ ಇದೆ. ಮತ್ತು ತಾವರೆಯ ಹೂವು, ಮುಂದೆ ಫೌಂಟನು, ಉದ್ಯಾನವನ, ಆನೆಗಳು ಎರಡು ಕಡೆ ನಿಂತಿರುವುದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಒಟ್ಟಿನಲ್ಲಿ ಬಹಳ ಚೆನ್ನಾಗಿ ಅಲಂಕರಿಸಲ್ಪಟ್ಟ, ವಿನ್ಯಾಸ ಮಾಡಿದಂತಹ ಒಂದು ದೇವಸ್ಥಾನ. ಎರಡು ಮೂರು ಕಡೆಗಳಲ್ಲೂ ಕೂಡ ನಾವು ಪ್ರವೇಶವನ್ನು ನಾವು ನೋಡ್ತಾ ಹೋಗ್ಬೋದು. ಅಲ್ಲಿ ಒಂದು ಆರ್ಚ್ ರೀತಿಯಲ್ಲಿ ಕಟ್ಟಲಾಗಿದೆ. ಎದುರುಗಡೆ ನಮಗೆ ರಾಜರಾಜೇಶ್ವರಿ ದೇವಿಯ ಒಂದು ದೇವಸ್ಥಾನ ಕಾಣಿಸ್ತದೆ. ರಾಜಗೋಪುರ, ದೀಪಸ್ತಂಭಗಳು, ಅಕ್ಕಪಕ್ಕದಲ್ಲಿ ಸಣ್ಣ ಪುಟ್ಟ ಗುಡಿಗಳು, ಮತ್ತು ಎದುರುಗಡೆ ಒಂದು ಆನೆಯ ಸಾಲುಗಳು ಎರಡೂ ಕಡೆ ಕೂಡ ಇದನ್ನು ರಚನೆ ಮಾಡಲಾಗಿದೆ. ಉಬ್ಬು ಶಿಲ್ಪಗಳು ಇವೆಲ್ಲನೂ. ಆನೆಗಳು ಬೇರೆ ಬೇರೆ ಬಣ್ಣ ಬಣ್ಣದ ವಸ್ತ್ರಗಳನ್ನು ಹೊದ್ದುಕೊಂಡು ನಿಂತಿರುವ ಹಾಗೆ ಇದನ್ನು ಚಿತ್ರಣ ಮಾಡಲಾಗಿದೆ. ಎದುರುಗಡೆ ನಮಗೆ ಒಂದು ಚಿಕ್ಕ ಗಣಪತಿಯ ಒಂದು ದೇವಸ್ಥಾನ ಕೂಡ ಕಾಣಿಸ್ತಾ ಇದೆ. ದೀಪಸ್ತಂಭಗಳು ಮತ್ತು ದೇವಸ್ಥಾನ ಕಾಣಿಸ್ತಾ ಇದೆ. ನಾವು ಗರ್ಭಗುಡಿಯನ್ನು ನಾವೀಗ ಪ್ರವೇಶ ಮಾಡ್ತಾ ಇದ್ವಿ. ಗರ್ಭಗುಡಿಯನ್ನು ಪ್ರವೇಶ ಮಾಡ್ತಾ ಇರುವ ಹಾಗೆ ಅಂದವಾಗಿ ಕೆತ್ತಲ್ಪಟ್ಟಂತಹ ಕಂಬಗಳು ನಮ್ಮನ್ನು ಸೆಳೆಯುತ್ತದೆ. ಆ ಬಣ್ಣಗಳು ಮತ್ತು ಆ ಕೆತ್ತನೆ ಕೆಲಸ ಬಹಳ ಅಂದವಾಗಿ ಮೂಡಿ ಬಂದಿದೆ. ನಾವು ದೇವಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ವಿ. ಎದುರುಗಡೆ ನಿಮಗೆ ಗರ್ಭಗುಡಿ ಕಾಣಿಸ್ತಾ ಇದೆ. ದೀಪದ ಗೊಂಚಲು ಕೂಡ ಕಾಣಿಸ್ತಾ ಇದೆ ಚಾವಣಿಯ ಮೇಲಿನಿಂದ. ಮತ್ತು ಆ ಕಂಬಗಳು, ಚಿನ್ನದ ಬಣ್ಣದ ಲೇಪನದಿಂದ ಮಾಡಿರುವಂತಹ ಕಂಬಗಳು ಕೂಡ ಬಹಳ ಅಂದವಾಗಿ ಇವೆ. ಒಂದೊಂದು ಮೂಲೆ ಮೂಲೆಗೂ ಕೂಡ ನಮಗೆ ಗೋಪುರಗಳು, ಕಂಬಗಳು, ಸುಂದರವಾಗಿ ಅಲಂಕರಿಸಲ್ಪಟ್ಟಂಥ ಚಿತ್ರ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಅಷ್ಟ ಲಕ್ಷ್ಮಿಯರುಗಳನ್ನು ಕೂರಿಸಲಾಗಿದೆ, ಪ್ರತಿಷ್ಠಾಪನೆ ಮಾಡಲಾಗಿದೆ. ವೀರ ಲಕ್ಷ್ಮಿಯ ಒಂದು ವಿಗ್ರಹವನ್ನು ನಾವೀಗ ನೋಡ್ತಾ ಇದ್ದೀವಿ. ಅತ್ಯಂತ ಸುಂದರವಾಗಿ ಕೆತ್ತಲ್ಪಟ್ಟಂತಹ ಅಥವಾ ಸೃಷ್ಟಿ ಮಾಡಲ್ಪಟ್ಟಂತಹ ಒಂದು ಲಕ್ಷ್ಮಿ. ಶ್ರೀ ರಾಜರಾಜೇಶ್ವರಿ ದೇವಿಯು ಈ ಲಕ್ಷ್ಮಿಗಳ ಮಧ್ಯೆ ರಾರಾಜಿಸುತ್ತಾ ಕುಳಿತಿರುವುದನ್ನು ಕೂಡ ನಾವು ಆನಂತರ ನೋಡ್ತಾ ಹೋಗ್ತೀವಿ. ಸೊ ಎರಡನೆಯದು ಐಶ್ವರ್ಯ ಲಕ್ಷ್ಮಿಯನ್ನು ನಾವೀಗ ನೋಡ್ತಾ ಹೋಗ್ತಾ ಇದ್ವಿ. ಆ ಗರ್ಭಗುಡಿಯ ಸುತ್ತಲೂ ಕೂಡ ಲಕ್ಷ್ಮಿಯರನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಪಕ್ಕದಲ್ಲಿ ಒಂದು ಉದ್ಯಾನವನವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮುಂದೆ ನಾವು ನೋಡುವಂಥದ್ದು ವಿಜಯಲಕ್ಷ್ಮಿ. ವಿಜಯವನ್ನು ತಂದುಕೊಡುವುದರಲ್ಲಿ ಈ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ನಮಗೆ ಬೇಕೇ ಬೇಕಾಗುತ್ತೆ. ವಿಜಯಲಕ್ಷ್ಮಿ ಆದ ಮೇಲೆ ನಮಗೆ ಧಾನ್ಯಲಕ್ಷ್ಮಿ ನಮಗೆ ಕಾಣಿಸುತ್ತೆ. ಎದುರುಗಡೆ ಒಂದು ಉದ್ಯಾನವನ ಮತ್ತು ಒಂದು ಪ್ರವೇಶ ದ್ವಾರವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈಗ ನಾವು ಧಾನ್ಯಲಕ್ಷ್ಮಿಯನ್ನು ಕೂಡ ನೋಡ್ತಾ ಇದ್ವಿ. ಮನುಷ್ಯ ಬದುಕಬೇಕಾದ್ರೆ ಈ ಧಾನ್ಯವೇ ಬಹಳ ಮುಖ್ಯವಾದದ್ದು. ಹಾಗಾಗಿ ಧಾನ್ಯ ಲಕ್ಷ್ಮಿಯ ಒಂದು ಕೃಪೆ ನಮಗೆ ಬೇಕೇ ಬೇಕು. ಹೀಗೆ ಒಂದೊಂದು ಲಕ್ಷ್ಮಿಯನ್ನು ಕೂಡ ನಾವು ನೋಡ್ಕೊಂಡು ನೋಡಿಕೊಂಡು ಹೋಗ್ತಾ ಇದ್ವಿ. ಎದುರುಗಡೆ ಒಂದು ನಂದಿಯ ವಿಗ್ರಹ ಮತ್ತು ಒಂದು ಮಂಟಪ ನೋಡ್ತಾ ಇದ್ವಿ. ಅದರ ಎದುರುಗಡೆ ಗರ್ಭಗುಡಿ ಕಾಣಿಸುತ್ತೆ. ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ದೇವತೆಗಳನ್ನು ನಿಲ್ಲಿಸಿದ್ದಾರೆ. ಮುಂದೆ ಬರುವಂಥದ್ದು ಧನಲಕ್ಷ್ಮಿ. ಧನಲಕ್ಷ್ಮಿಯು ಕೂಡ ಅಷ್ಟೇ ಪ್ರಾಮುಖ್ಯವಾಗಿರುವಂಥದ್ದು ಮನುಷ್ಯನ ಜೀವನಕ್ಕೆ. ಹಾಗಾಗಿ ಈ ಧನಲಕ್ಷ್ಮಿಯ ಕೃಪೆಯು ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿ ಧನಲಕ್ಷ್ಮಿಯ ಒಂದು ಕೃಪೆಯನ್ನು, ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ನಾವು ಸಾಕ್ತಾ ಇದ್ದೀವಿ. ಈಗ ಬರುವಂಥದ್ದು ಒಂದು ಪಿಂಕ್ ಕಲರ್ನ ಸೀರೆಯನ್ನು ಉಡಿಸಿರುವಂತಹ ಒಂದು ಲಕ್ಷ್ಮಿ. ಇದು ಸಂತಾನ ಲಕ್ಷ್ಮಿ. ಸಂತಾನ ಲಕ್ಷ್ಮಿಯು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ನಮ್ಮ ಪರಂಪರೆ ಜನಗಳು ಬೆಳಿಬೇಕಾದ್ರೆ ಸಂತಾನ ಕೂಡ ಇರಬೇಕು. ಹಾಗಾಗಿ ಸಂತಾನ ಲಕ್ಷ್ಮಿಯ ಕೃಪೆ ಸಹ ನಮಗೆ ಬೇಕಾಗುತ್ತೆ. ಆ ಸಂತಾನ ಲಕ್ಷ್ಮಿಯ ಕೃಪೆಯನ್ನು ಪಡೆದು ಮುಂದೆ ಮತ್ತೊಂದು ಲಕ್ಷ್ಮಿಯನ್ನು ದರ್ಶನ ಮಾಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಮುಂದೆ ಬರುವಂಥದ್ದು ಗಜಲಕ್ಷ್ಮಿ. ಗಜಲಕ್ಷ್ಮಿ ನೋಡ್ತಾ ಹೋಗ್ತಾ ಇದ್ವಿ. ಗಜಲಕ್ಷ್ಮಿಯ ಒಂದು ಆಶೀರ್ವಾದವು ಕೂಡ ನಮಗೆ ಬೇಕೇ ಬೇಕು. ಹಾಗಾಗಿ ಗಜಲಕ್ಷ್ಮಿಯ ಒಂದು ಆಶೀರ್ವಾದವನ್ನು ಕೂಡ ಪಡ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇದ್ವಿ.
ಕಟ್ಟ ಕಡೆಯದಾಗಿ ನಮಗೆ ಬರುವಂಥದ್ದು ಆದಿಲಕ್ಷ್ಮಿ. ಆದಿಲಕ್ಷ್ಮಿ ಕೂಡ ನಮಗೆ ಬಹಳ ಮುಖ್ಯವಾದಂತಹ ಒಂದು ಲಕ್ಷ್ಮೀದೇವಿ. ಈ ಎಲ್ಲ ಲಕ್ಷ್ಮಿಗಳ ಒಂದು ಆಶೀರ್ವಾದ, ಒಂದು ಕೃಪೆಯನ್ನು ಪಡೆದುಕೊಂಡು ಮುಂದೆ ನಾವು ಗರ್ಭಗುಡಿ ಹತ್ತಿರಕ್ಕೆ ನಾವು ಬರ್ತಾ ಇದ್ದೀವಿ. ಎದುರುಗಡೆ ಓಂ ಶ್ರೀ ರಾಜರಾಜೇಶ್ವರಿ ಪ್ರಸೀದ ಅನ್ನುವ ಒಂದು ಬರಹವನ್ನು ಕೂಡ ನಾವು ನೋಡ್ತಾ ಇದ್ವಿ. ಚಾವಣಿಯು ಕೂಡ ಅತ್ಯಂತ ಅಲಂಕೃತಗೊಂಡಿದೆ. ಮಧ್ಯೆ ಮಧ್ಯೆ ಹೂವಿನ ಚಿತ್ರಗಳು. ಗರ್ಭಗುಡಿಯ ಮುಂದೆ ಆ ಕಡೆ ಈ ಕಡೆ ಎರಡು ವಿಗ್ರಹಗಳನ್ನು, ದೇವತಾ ವಿಗ್ರಹಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ ನಾವು ಎದುರಿಗೆಯನ್ನು ಕಾಣ್ತಾ ಇದೆ ರಾಜರಾಜೇಶ್ವರಿ ದೇವಿ ಇಲ್ಲಿ ಬಹಳ ಸುಂದರವಾಗಿ ಅಲಂಕೃತಗೊಂಡು ರಾರಾಜಿಸುತ್ತಿರುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ನಾವು ಭಕ್ತಿಯಿಂದ ಒಂದು ನಮಸ್ಕಾರವನ್ನು ಮಾಡಿ ನಂತರ ಮುಂದೆ ಹೋಗೋಣ. ಇಡೀ ದೇವಸ್ಥಾನ ಅತ್ಯಂತ ಚೆನ್ನಾಗಿ ಇಲ್ಲಿ ಸೃಷ್ಟಿಯಾಗಿದೆ. ಇದು ಕೂಡ ಒಂದು ರಾಜ ಗೋಪುರ. ಇಲ್ಲಿ ನಂದಿಯ ವಿಗ್ರಹ ಒಂದು ಕಾಣ್ತಾ ಇದೆ. ಆ ನಂದಿಯ ವಿಗ್ರಹದ ಮೇಲೆ ಶಿವ ಪಾರ್ವತಿಯರು ಹಾವಿನ ಹೆಡೆಯ ನೆರಳಿನಲ್ಲಿ ಕುಳಿತಿರುವುದನ್ನು ಕೂಡ ನೋಡಬಹುದು. ಈ ವಿಗ್ರಹಗಳು ಕೂಡ ಬಹಳ ಅಂದವಾಗಿ ನಮಗೆ ಕಾಣಿಸ್ತಾ ಇದೆ. ಈ ಒಂದು ದೇವಸ್ಥಾನದ ಮಾಹಿತಿ ಮತ್ತು ಅಷ್ಟಲಕ್ಷ್ಮಿಯರ ಬಗ್ಗೆ ಇವೆಲ್ಲ ಕೂಡ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಸಾಧ್ಯವಾದರೆ ಒಮ್ಮೆ ಬೀದರ್ಗೆ ಹೋದರೆ ಈ ದೇವಸ್ಥಾನವನ್ನು ನೋಡಿ ಭೇಟಿ ಕೊಡಿ. ನೀವು ಕೂಡ ಈ ಲಕ್ಷ್ಮಿಯರ ಒಂದು ರಾಜರಾಜೇಶ್ವರಿ ದೇವಿಯ ಒಂದು ಕೃಪಾಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಮತ್ತೊಮ್ಮೆ ನಾವು ಆ ಬೆಟ್ಟದ ಮೇಲೆ ಕುಳಿತಿರುವಂತಹ ಶಿವ ಪಾರ್ವತಿಯರ ಒಂದು ಮುದ್ದಾದಂತಹ ಒಂದು ಗುಡಿ ಥರ ಕಟ್ಟಿರೋದನ್ನು ನಾವು ನೋಡಬಹುದು. ಇಲ್ಲಿ ಮೆಟ್ಟಲುಗಳ ನಡುವೆ ಆ ಕಡೆ ಈ ಕಡೆ ಬೆಟ್ಟಗಳ ರೀತಿ ರಚನೆ ಮಾಡಿದ್ದಾರೆ. ಅದರ ಮೂಲಕ ನಾವು ಕೆಳಗಡೆ ಇಳ್ಕೊಂಡು ಹೋಗಬೇಕು ಮತ್ತು ಹತ್ತಬೇಕು. ಆ ರೀತಿಯ ಒಂದು ರಚನೆ ಇಲ್ಲಿ ಮೂಡಿ ಬಂದಿದೆ. ಒಟ್ಟಿನಲ್ಲಿ ಶ್ರೀ ರಾಜರಾಜೇಶ್ವರಿ ದೇವಿಯ ದೇವಸ್ಥಾನ ಭಕ್ತಿಯನ್ನು ಮೂಡಿಸುವುದಲ್ಲದೆ ತನ್ನ ಸೌಂದರ್ಯಕ್ಕೂ ಕೂಡ ಇದು ಹೆಸರುವಾಸಿಯಾಗಿರುವಂತಹ ಒಂದು ದೇವಸ್ಥಾನ. ಇದನ್ನು ಪರಾಶಕ್ತಿ ಅಂತಲೂ ಕೂಡ ಕರೀತಾರೆ ಮತ್ತು ಇದೊಂದು ಶಕ್ತಿ ಸ್ವರೂಪ ಅಂತಲೂ ಕೂಡ ಇದನ್ನು ಕರೀತಾರೆ. ನಮಸ್ಕಾರ.